ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ತ್ವಮೇವ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ವಾಯವೀಯ ಸಂಹಿತೆಗೆ ಸ್ವಾಗತ ಹಿಂದಿನ ಅಧ್ಯಾಯದಿಂದ ಶಿವನ ಸರ್ವಾತ್ಮಕತೆಯನ್ನು ವಿವರಿಸು ವಿವರಿಸುತ್ತಾ ಅದರ ಪ್ರತಿಪಾದನೆ ಮಾಡುತ್ತಾ ಉಪಮನ್ಯುವು ಶ್ರೀಕೃಷ್ಣನಿಗೆ ಶಿವನ ಶುದ್ಧ ಬುದ್ಧ ಮುಕ್ತ ಸರ್ವಮಯ ಸರ್ವವ್ಯಾಪಕ ಹಾಗೂ ಸರ್ವಾತೀತ ಸ್ವರೂಪದ ಮತ್ತು ಅವನ ಪ್ರಣವ ರೂಪತೆಯ ಪ್ರತಿಪಾದನೆಯನ್ನು ಮಾಡುತ್ತಿರುವನು ಉಪಮನ್ಯು ಹೇಳುತ್ತಾನೆ ಯದು ಶಿವನಿಗೆ ಅಣವ ಮಲದ ಶಿವನಿಗೆ ಆಣವ ಮಲದ ಕರ್ಮದ ಮಾಯೆಯ ಬಂಧನ ಉಂಟಾಗುವುದಿಲ್ಲ ಪ್ರಾಕೃತ ಬೌದ್ಧ ಅಹಂಕಾರ ಮನ ಚಿತ್ತ ಇಂದ್ರಿಯಗಳು ತನ್ಮಾತ್ರೆಗಳು ಪಂಚಭೂತಿ ಸಂಬಂಧಿ ಯಾವ ಬಂಧನವು ಅವನನ್ನು ಮುಟ್ಟಲಾರದು ಅಮಿತ ತೇಜಸ್ವಿ ಶಂಭುವಿಗೆ ಕಾಲ ಕಲೆ ವಿದ್ಯೆ ನಿಯತಿ ರಾಗ ಮತ್ತು ದ್ವೇಷರೂಪಿ ಯಾವುದೇ ಬಂಧನವು ಉಂಟಾಗುವುದಿಲ್ಲ ಅವನಲ್ಲಿ ಕರ್ಮವಾಗಲಿ ಕರ್ಮಗಳ ಪರಿಪಾಕವಾಗಲಿ ಅವುಗಳ ಫಲಸ್ವರೂಪಿ ಸುಖ ದುಃಖಗಳಾಗಲಿ ಕರ್ಮಗಳ ಸಂಸ್ಕಾರಗಳಾಗಲಿ ಇರುವುದಿಲ್ಲ ಭೂತ ಭವಿಷ್ಯ ವರ್ತಮಾನ ಭೋಗಗಳ ಹಾಗೂ ಅವುಗಳ ಸಂಸ್ಕಾರಗಳ ಸಂಪರ್ಕ ಅವನಿಗಿಲ್ಲ ಅವನಿಗೆ ಕಾರಣವಾಗಲಿ ಕರ್ತನಾಗಲಿ ಯಾರೂ ಇಲ್ಲ ಅವನಿಗೆ ಆದಿ ಅಂತ್ಯ ಮಧ್ಯ ಕರ್ಮ ಕರಣ ಅಕರ್ತವ್ಯ ಕರ್ತವ್ಯ ಇವು ಯಾವುದೂ ಇಲ್ಲ ಅವನಿಗೆ ಬಂಧು ಅಬಂಧು ನಿಯಂತ ಪ್ರೇರಕ ಪತಿ ಗುರು ಪ್ರಾತ ಮೊದಲಾದವರು ಯಾರೂ ಇಲ್ಲ ಅವನಿಗಿಂತ ಹೆಚ್ಚಿನವನ ಚರ್ಚೆ ಯಾರು ತಾನೇ ಮಾಡಬಲ್ಲರು ಅವನಿಗೆ ಸಮಾನರಾದವರು ಯಾರೂ ಇಲ್ಲ ತನ್ನ ಜನ್ಮ ಮರಣವಾಗುವುದಿಲ್ಲ ಅವನಿಗೆ ಯಾವುದೇ ವಸ್ತುವು ವಾಂಛನೀಯ ಮತ್ತು ಅವಾಂಛನೀಯವಿಲ್ಲ ಅವನಿಗೆ ವಿಧಿ ನಿಷೇಧಗಳಿಲ್ಲ ಬಂಧನ ಮೋಕ್ಷಗಳಿಲ್ಲ ಅಕಲ್ಯಾಣಕಾರಿ ಯಾವುದೇ ದೋಷಗಳು ಅವನಲ್ಲಿ ಇಲ್ಲ ಆದರೆ ಸಮಸ್ತ ಕಲ್ಯಾಣಕಾರಿ ಗುಣಗಳು ಅವನಲ್ಲಿ ಸದಾ ಇರುತ್ತವೆ ಯಾಕೆಂದರೆ ಶಿವನು ಸಾಕ್ಷಾತ್ ಪರಮಾತ್ಮನಾಗಿರುವನು ಆ ಶಿವನು ತನ್ನ ಶಕ್ತಿಗಳಿಂದ ಸಂಪೂರ್ಣ ಜಗತ್ತನ್ನು ವ್ಯಾಪಿಸಿಕೊಂಡು ತನ್ನ ಸ್ವಭಾವದಿಂದ ಚ್ಯುತನಾಗದೆ ಸದಾ ಸ್ಥಿತನಾಗಿದ್ದಾನೆ ಅದಕ್ಕಾಗಿ ಅವನಿಗೆ ತಾಣು ಎಂದು ಹೇಳುತ್ತಾರೆ ಈ ಸಂಪೂರ್ಣ ಚರಾಚರ ಜಗತ್ತು ಶಿವನಿಂದ ಅಧಿಷ್ಠಿತವಾಗಿದೆ ಆದ್ದರಿಂದ ಭಗವಾನ್ ಶಿವನು ಸರ್ವರೂಪನೆಂದು ತಿಳಿಯಲಾಗಿದೆ ಹೀಗೆ ತಿಳಿದವನು ಎಂದು ಮೋಹಿತನಾಗುವುದಿಲ್ಲ ಸರ್ವಸ್ವರೂಪನಾದ ರುದ್ರನಿಗೆ ನಮಸ್ಕಾರವು ಅವನು ಸತ್ವರೂಪನು ಪರಮ ಮಹಾನ್ ಪುರುಷನು ಹಿರಣ್ಯಬಾಹು ಭಗವಂತನು ಹಿರಣ್ಯ ಪತಿಯು ಈಶ್ವರನು ಅಂಬಿಕಾಪತಿಯು ಈಶಾನನು ಪಿನಾಕಪಾಣಿಯು ವೃಷಭವಾಹನನು ಆಗಿರುವನು ಏಕಮಾತ್ರ ರುದ್ರನೇ ಪರಬ್ರಹ್ಮ ಪರಮಾತ್ಮನಾಗಿದ್ದಾನೆ ಅವನೇ ಕೃಷ್ಣ ಪಿಂಗಳ ವರ್ಣವುಳ್ಳ ಪುರುಷನಾಗಿದ್ದಾನೆ ಅವನು ಹೃದಯದೊಳಗೆ ಕಮಲದ ಮಧ್ಯಭಾಗದಲ್ಲಿ ಕೇಶಾಗ್ರದಂತೆ ಸೂಕ್ಷ್ಮ ರೂಪದಿಂದ ಚಿಂತಿಸಲು ಯೋಗ್ಯನಾಗಿದ್ದಾನೆ ಅವನ ಕೂದಲು ಬಂಗಾರದ ವರ್ಣದಿಂದ ಕೂಡಿದೆ ಕಣ್ಣುಗಳು ಕಮಲದಂತೆ ಸುಂದರವಾಗಿವೆ ಅಂಗ ಕಾಂತಿಯು ಅರುಣ ಮತ್ತು ತಾಮ್ರ ವರ್ಣದ್ದಾಗಿದೆ ಆ ಸುವರ್ಣಮಯ ನೀಲಕಂಠ ದೇವನು ಸದಾ ಸಂಚರಿಸುತ್ತಾ ಇರುವನು ಅವನನ್ನು ಸೌಮ್ಯ ಘೋರ ಮಿಶ್ರ ಅಕ್ಷರ ಅಮೃತ ಅವ್ಯಯವೆಂದು ಹೇಳಲಾಗಿದೆ ಆ ಪುರುಷ ವಿಶೇ ಆ ಪುರುಷ ವಿಶೇಷ ಪರಮೇಶ್ವರ ಭಗವಾನ್ ಶಿವನು ಕಾಲನಿಗೂ ಕಾಲನಾಗಿರುವನು ಚೇತನ ಮತ್ತು ಅಚೇತನಗಳಿಂದ ಅತೀತನಾಗಿರುವನು ಈ ಪ್ರಪಂಚದಲ್ಲಿಯೂ ಪರಾತ್ಪರನಾಗಿದ್ದಾನೆ ಶಿವನಲ್ಲಿ ಇರುವ ಜ್ಞಾನ ಐಶ್ವರ್ಯಗಳಿಗಿಂತ ಮಿಗಿಲಾದುದು ಬೇರೆಲ್ಲಿಯೂ ಇಲ್ಲ ಜ್ಞಾನಿಗಳು ಭಗವಾನ್ ಶಿವನನ್ನು ಲೋಕದಲ್ಲಿ ಎಲ್ಲಕ್ಕಿಂತ ಮಿಗಿಲಾದ ಐಶ್ವರ್ಯ ಶಾಲಿ ಪದವಿಯಲ್ಲಿ ಪ್ರತಿಷ್ಠಿತನೆಂದು ಹೇಳಿರುವರು ಪ್ರತಿಯೊಂದು ಕಲ್ಪದಲ್ಲಿ ಉತ್ಪನ್ನರಾಗಿ ಸೀಮಿತ ಕಾಲದವರೆಗೆ ಇರುವ ಬ್ರಹ್ಮದೇವರುಗಳಿಗೆ ಆದಿಕಾಲದಲ್ಲಿ ವಿಸ್ತಾರವಾಗಿ ಶಾಸ್ತ್ರವನ್ನು ಉಪದೇಶಿಸುವವನು ಭಗವಾನ್ ಶಿವನೇ ಆಗಿರುವನು ಒಂದು ಸೀಮಿತ ಕಾಲದವರೆಗೆ ಇರುವ ಗುರುಗಳಿಗೂ ಗುರುವಾಗಿದ್ದಾನೆ ಆ ಸರ್ವೇಶ್ವರನು ಸದಾ ಎಲ್ಲರ ಗುರುವಾಗಿದ್ದಾನೆ ಕಾಲದ ಸೀಮೆಯು ಅವನನ್ನು ಮುಕ್ಕಲಾರದು ಅವನ ಶುದ್ಧ ಸ್ವಾಭಾವಿಕ ಶಕ್ತಿಯು ಎಲ್ಲರಿಗಿಂತ ಹೆಚ್ಚಾಗಿದೆ ಅವನಿಗೆ ಅನುಪಮ ಜ್ಞಾನ ಮತ್ತು ನಿತ್ಯ ಅಕ್ಷಯ ಶರೀರವು ಪ್ರಾಪ್ತವಿದೆ ಅವನ ಐಶ್ವರ್ಯದ ತುಲನೆಯೇ ಇಲ್ಲ ಅವನ ಸುಖವು ಅಕ್ಷಯವಾಗಿದ್ದು ಬಲವು ಅನಂತವಾಗಿದೆ ಅವನಲ್ಲಿ ಅಸೀಮ ತೇಜ ಪ್ರಭಾವ ಪರಾಕ್ರಮ ಕ್ಷಮೆ ಕರುಣೆ ಇವುಗಳು ತುಂಬಿದೆ ಅವನು ನಿತ್ಯ ಪರಿಪೂರ್ಣನಾಗಿರುವನು ಅವನಿಗೆ ಸೃಷ್ಟಿಯಾದಿಗಳಿಂದ ಯಾವುದೇ ಪ್ರಯೋಜನವಿಲ್ಲ ಬೇರೆಯವರ ಮೇಲೆ ಪರಮಾನುಗ್ರಹವೇ ಅವನ ಸಮಸ್ತ ಕರ್ಮಗಳ ಫಲವಾಗಿದೆ ಪ್ರಣವವು ಆ ಪರಮಾತ್ಮ ಶಿವನ ವಾಚಕವಾಗಿದೆ ಶಿವ ರುದ್ರ ಮುಂತಾದ ನಾಮಗಳಲ್ಲಿ ಪ್ರಣವವೇ ಎಲ್ಲಕ್ಕಿಂತ ಉತ್ಕೃಷ್ಟವೆಂದು ತಿಳಿಯಲಾಗಿದೆ ಪ್ರಣವ ವಾಚ್ಯ ಶಂಭುವಿನ ಚಿಂತನದಿಂದ ಚಪದಿಂದ ಪ್ರಾಪ್ತವಾಗುವ ಸಿದ್ಧಿಯೇ ಪರಮ ಸಿದ್ಧಿಯಾಗಿದೆ ಇದರಲ್ಲಿ ಸಂಶಯವೇ ಇಲ್ಲ ಅದಕ್ಕಾಗಿ ಶಾಸ್ತ್ರಗಳ ಪಾರಂಗತರಾದ ವಿದ್ವಾಂಸರು ವಾಚ್ಯ ಮತ್ತು ವಾಚಕದ ಏಕತೆಯನ್ನು ಸ್ವೀಕರಿಸುತ್ತಾ ಮಹಾದೇವನನ್ನು ಪ್ರಣವ ರೂಪನೆಂದು ಹೇಳುವರು ಮಾಂಡೂಕ್ಯ ಉಪನಿಷತ್ತಿನಲ್ಲಿ ಪ್ರಣವದ ಆಕಾರ ಅಕಾರ ಉಕಾರ ಮಕಾರ ಮತ್ತು ನಾದ ಎಂಬ ನಾಲ್ಕು ಮಾತ್ರೆಗಳನ್ನು ತಿಳಿಸಲಾಗಿದೆ ಅಕಾರವನ್ನು ಋಗ್ವೇದವೆಂದು ಹೇಳುವರು ಉಕಾರವನ್ನು ಯಜುರ್ವೇದವೆಂದು ಮಕಾರವನ್ನು ಸಾಮವೇದವೆಂದು ನಾದವು ಅಥರ್ಭವೇದವೆಂದು ಹೇಳಲಾಗಿದೆ ಉಕಾರವು ಮಹಾ ಬೀಜವಾಗಿದೆ ಅದು ರಜೋಗುಣ ಮತ್ತು ಸೃಷ್ಟಿಕರ್ತ ಬ್ರಹ್ಮನಾಗಿರುವನು ಉಕಾರವು ಪ್ರಕೃತಿ ರೂಪಿ ಯೋನಿಯಾಗಿದೆ ಅದು ಸತ್ವಗುಣ ಹಾಗೂ ಪಾಲನಕರ್ತ ಶ್ರೀಹರಿಯಾಗಿರುವನು ಮಕಾರವು ಜೀವಾತ್ಮ ಹಾಗೂ ಬೀಜವಾಗಿದೆ ಅದು ತಮೋಗುಣ ಹಾಗೂ ಸಂಹಾರಕರ್ತ ರುದ್ರನಾಗಿರುವನು ನಾದವು ಪರಮ ಪುರುಷ ಮಹೇಶ್ವರನಾಗಿದ್ದಾನೆ ಅವನು ನಿರ್ಗುಣ ಹಾಗೂ ನಿಷ್ಕ್ರಿಯ ಶಿವನಾಗಿದ್ದಾನೆ ಈ ಪ್ರಕಾರ ಪ್ರಣವವು ತನ್ನ ಮೂರು ಮಾತ್ರೆಗಳಿಂದಲೇ ಮೂರು ರೂಪಗಳಲ್ಲಿ ಈ ಜಗತ್ತನ್ನು ಪ್ರತಿಪಾದಿಸಿ ತನ್ನ ಅರ್ಧ ಮಾತ್ರೆಯ ಮೂಲಕ ಅಂದರೆ ನಾದದ ಮೂಲಕ ಶಿವ ಸ್ವರೂಪದ ಬೋಧ ಮಾಡಿಸುತ್ತಾನೆ ಅವನಿಗಿಂತ ಮಿಗಿಲಾಗಿ ಹೆಚ್ಚು ಸೂಕ್ಷ್ಮ ಮತ್ತು ಮಹತ್ವಾದುದು ಯಾವುದೂ ಇಲ್ಲ ಅವನೊಬ್ಬನೇ ವೃಕ್ಷದಂತೆ ನಿಶ್ಚಲ ಭಾವದಿಂದ ಪ್ರಕಾಶಮಯ ಆಕಾಶದಲ್ಲಿ ಸ್ಥಿತನಾಗಿದ್ದಾನೆ ಆ ಪರಮ ಪುರುಷ ಪರಮೇಶ್ವರ ಶಿವನಿಂದಲೇ ಈ ಸಮಸ್ತ ಜಗತ್ತು ಪರಿಪೂರ್ಣವಾಗಿದೆ నమస్తే శారదే దేవి కాశ్మీరపురమాసి త్వామహం ప్రార్థయే నిత్యం విద్యాదానం చేహి మే నమస్కారం